ಒಬ್ಬ ಇದ್ದ, ಬಹಳ ದೊಡ್ಡ ಸಂತ, ಯುರೋಪ್ ದೇಶದಲ್ಲಿ ಆಗಿ ಹೋದಂಥ ಬುದ್ಧನ ಕಾಲಕ್ಕೆ ಅಲ್ಲಿ ಆತ ವಾಸ ಮಾಡಿದ್ದ ಸಾಕ್ರೆಟಿಸ್, ಬಹಳ ದೊಡ್ಡ ಜ್ಞಾನಿ ಮನುಷ್ಯ. ಆತ ಹಳ್ಳಿಗಾಡಿನ ಮನುಷ್ಯನಂಗ ಒರಟ ನೋಡ್ಲಿಕ್ಕೆ, ಆದ್ರ ತಲೆಯೊಳಗೆಲ್ಲಾ ಬೆಳಕ. ಇಂಥ ಮನುಷ್ಯ. ಅವಂದೊಂದು ಸಣ್ಣ ಮನೆ, ಮನೆಯಲ್ಲಿ ಹೆಂಡತಿ. ಆತನ ಹೆಸರು ಊರು ತುಂಬಾ, ಬಡವ ಅಂತಲ್ಲ, ಒರಟ ಅಂತಲ್ಲ, ಜ್ಞಾನಿ ಮನುಷ್ಯ ಅಂತ. ಹಂಗ ಬಾಳಿ ಬದುಕಿದ್ದ ಸಾಕ್ರೆಟಿಸ್. ಒಬ್ಬ ಬಂದ ಅವನ ಹತ್ತರ. ಅವಾಗ ಸಾಕ್ರೆಟಿಸ್ಗೆ ಹೇಳ್ದ, ಏನು ಈ ಊರಾಗ ಒಬ್ಬ ಮನುಷ್ಯ ಅದಾನ, ಹಿರಿಯ ಅದಾನ, ಅವ ನಿನ್ನ ಬಗ್ಗೆ ಏನೇನೋ ಮಾತಾಡ್ತಾನ, ಅದನ್ನ ಹೇಳಾಕ ಬಂದೆ ಅಂದ. ಸಾಕ್ರೆಟಿಸ್ ಕೇಳ್ದ, ಈಗ ನಮ್ಮಂತವ್ರಾದ್ರ ಬಹಳ ಬೇಗನೆ ಏನು ಹೇಳುವಂತಿದ್ದೇವೆ. ಸಾಕ್ರೆಟಿಸ್ ಕೇಳ್ದ, ಏನು ಹೇಳಬೇಕಂತ ಮಾಡಿದೆಯಲ್ಲ, ಅದು ಸತ್ಯ ಇದೆಯೇ ಅಂತ ಕೇಳ್ದ. ಅವಾಗ ಅವ ಬಂದವ ಹೇಳ್ದ, ಬಹುತರ ಸತ್ಯ ಇರಬಹುದು, ಯಾಕೆಂದ್ರೆ ನಾನು ಕೇಳ್ಕೊಂಡು ಬಂದೀನಿ ಅಂದ. ಅವನು ಯಾರ್ದ ಕೇಳಿ ಬಂದಿದ್ದ, ಅವ್ರ ಹಂಗಂತಾರಂತ. ಆ ಬಳಿಕ ಎರಡನೇ ಪ್ರಶ್ನೆ ಕೇಳ್ದ, ಅದು ನನಗೇನ್ರಿ ಉಪಯೋಗ ಅದ ಏನು ಆ ಮಾತು ಕೇಳಿದ್ರ? ಬಹುತರ ನಿಮ್ಗೇನು ಉಪಯೋಗ ಆಗ್ಲಿಕ್ಕಿಲ್ಲ ಅಂದ. ಮತ್ತದು ಸತ್ಯಂತೂ ಗೊತ್ತಿಲ್ಲ, ಉಪಯೋಗ ಆಗ್ತದಂತೂ ಗೊತ್ತಿಲ್ಲ, ಮತ್ ಯಾಕೆ ಹೇಳ್ತೀವಿ ಹೋಗು ಅಂದ. ಎಷ್ಟು ಬೇಕೋಟ್ ತಗೊಳ್ಳೋದಷ್ಟೇ. ಇನ್ನು ಯಾರು ಏನ್ ಹೇಳ್ಯಾನ, ಅವನ ಹೆಸರೇನು, ಅವ ಎಲ್ಲದಾನ, ಹೆಂಗದಾನ, ಅವನೊಂದು ಕೈ ನಾನು ಒಡೇ ಬಿಡ್ತೇನೆ, ಇವೆಲ್ಲ ಯಾಕೆ? ನನಗೆ ಉಪಯೋಗ ಅದನ ಇಲ್ಲ. ಸಾಕ್ರೆಟಿಸ್ ಹೇಳೋದು ಎಷ್ಟು ಚಂದದ. Is it useful to me? Is it true? Are you certain about it? ಏನ್ ಚಂದ ಪ್ರಶ್ನೆ ಕೇಳ್ತಿದ್ದ. ಅದು ಸತ್ಯವೇ? ನೀ ಹೇಳೋ ಮಾತು ಸತ್ಯವೇ? ಅದರ ಬಗ್ಗೆ ನಿನಗೆ ಖಾತ್ರಿ ಇದೆಯೇ? ಅದರಿಂದ ನನಗ ಹಿತ ಅಥವಾ ನಿನಗರ ಹಿತ ಇದೆಯೇ? ವಿಚಾರ ಮಾಡು. ಆ ಬಳಿಕ ನನಗ್ ಹಿತ ಆದ ಅಂತ ಅನಿಸಿದರೆ, ನಿನಗೆ ಹಿತ ಆದ ಅಂತ ಅನಿಸಿದರೆ, ಅದು ಸತ್ಯ ಅನಿಸಿದರೆ, ಖಾತ್ರಿ ಇದ್ರೆ ಕೇಳಾಕ್ ತಯಾರದೇನೆ, ಇಲ್ಲದೆ ಇದ್ರೆ ಹೋಗು ಅಂತ.
ನಮ್ದು ಹಂಗಾಗ್ತದೆ. ಮತ್ತ ಅವನು ಒಳಗ್ ಕರೆದು ಬಾಗ್ಲ ಹಾಕಿ ಅವನಿಗೆ ಕಾಫಿ ಕೊಟ್ಟು ಹೇಳು, ಎಲ್ಲಾ ಹೇಳು. ಅವ ಸತ್ಯ ಒಂದರ್ಧ ಸುಳ್ಳು ಒಂದರ್ಧ ಎಲ್ಲಾ ಕೂಡಿಸಿ ಮಿಶ್ರ ಮಾಡಿ ಮಿಸಳ ಮಾಡಿ ಅದನ್ನ ಮಸ್ತಾಗಿ ರೂಪ ಕೊಟ್ಟು ಅವ ಇವನು ತಲೆಯೊಳಗೆ ಹಾಕಿ ತಲೆಯೆಲ್ಲ ಬಿಸಿ ಮಾಡಿ ಮನ್ಯಾಗ ಕಾವೇರಿಸಿ ಹೋದ.